ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಮೂಲಂಗಿ, ಹಸ್ರು ಕಾಳು, ಬೇಳೆ, ಎಣ್ಣೆ, ಈರುಳ್ಳಿ, ಸಾಸಿವೆ, ಉಪ್ಪು ಮತ್ತು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ನಾವು ಮನೇಲೇ ಮಾಡಿರೋದು. ಮುಂದಿನ ವಿಡಿಯೋಗಳಲ್ಲಿ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತಲೂ ಹೇಳ್ತೀನಿ. ಖಾರಕ್ಕೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತೊಗೊಂಡಿದ್ದೀನಿ. ಬನ್ನಿ, ಹೇಗೆ ಮೂಲಂಗಿ ಸಾರು ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಮೊದಲಿಗೆ ನಾನು ಖಾರ ರುಬ್ಕೋತೀನಿ. ಜಾರ್ಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಈಗಲೇ ಸಾಂಬಾರು ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೊಬೋದು. ಆದರೆ ನಾನು ಸಾಂಬಾರು ಪುಡಿನ ಒಗ್ಗರಣೆಗೆ ಹಾಕ್ತೀನಿ, ಹಾಗಾಗಿ ಇಲ್ಲಿ ಹಾಕಿಲ್ಲ. ನೀವು ಬೇಕಾದರೆ ಖಾರ ರುಬ್ಬೋಕೆ ಬೇಕಾದರೆ ಹಾಕ್ಕೊಂಡು ರುಬ್ಕೋಬೋದು. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಸ್ಪೂನು ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಅದು ಚೆನ್ನಾಗೆ ಬಿಸಿ ಆಗಬೇಕು. ಸಾಸಿವೆ ಸಿಡಿತಿದೆ ಇವಾಗ. ಈಗ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದೆರಡು ನಿಮಿಷ ಸಾಕು. ಈಗ ಆಗಲೇ ಸ್ವಚ್ಛಗೊಳಿಸ್ಕೊಂಡಿರುವಂತಹ ಮೂಲಂಗಿ ಹಾಕ್ತಾಯಿದ್ದೀನಿ.
ಈಗ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಈ ಟೈಮಲ್ಲೇ ನಾನು ಒಂದು 3 ಸ್ಪೂನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ, ಆವಾಗ ಬೇಳೆ ಮತ್ತು ಹಸಿರು ಕಾಳನ್ನು ಹಾಕಿ ಒಂದು ತಿರುವು ಕೊಟ್ಕೊತೀನಿ. ಈಗ ನಾನು ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋದು. ನಾನು ಈಗ ಒಂದು 2 ಲೋಟ ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗೆ ಇರಬೇಕು, ಯಾಕಂದರೆ ಮೂಲಂಗಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡ್ಕೊಂಡು ನೀರು ಹಾಕೊಳ್ಳಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದ್ಸರಿ ತಿರುವು ಕೊಟ್ಕೊಂಡು 3 ಕೂಗುನ ಕೂಗಿಸ್ಕೊಳ್ಳೋಣ.
ಮೂರು ಇದು ಸಿಮ್ಮು ಹೋಗೋಷ್ಟರೊಳಗೆ ಬನ್ನಿ, ರಾ ಮುದ್ದೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನೀರು ಹಾಕ್ತಾಯಿದ್ದೀನಿ. ನಾನೊಂದು ಎರಡು ಮುದ್ದೆ, ಪುಟಾಣಿ ಎರಡು ಮುದ್ದೆ ಮಾಡ್ಕೋಬೇಕು ಅಂತ ಇದ್ದೀನಿ. ಎಷ್ಟು ಸಾಕಾಗುತ್ತೆ. ಈಗ ಸ್ವಲ್ಪ ಹಸಿಟ್ಟು ಉದುರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕಾಯೋಕ್ಕೆ ಬಿಡೋಣ. ಈಗ ಕುದಿಯೋಕ್ಕೆ ಶುರುವಾಗಿದೆ, ಬಟ್ ಜಾಸ್ತಿ ಕುದಿಬೇಕು. ಚೆನ್ನಾಗಿ ಕುದಿದ್ರೇ ಮುದ್ದೆ ಒಳ್ಳೆ ಮುದ್ದೆ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಯೋ ಗಂಟ ವೆಯ್ಟ್ ಮಾಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಓಕೆ, ಈ ಟೈಮಲ್ಲಿ ಒಣ ಹಿಟ್ಟನ್ನ ಹಾಕೋಣ. ಉರಿ ಮೀಡಿಯಮ್ ಉರಿ ಇರಲಿ, ಮಧ್ಯಮ ಉರಿಲೇ ಚೆನ್ನಾಗಿ ಒಂದು ಗಂಟು ಇಲ್ದಂಗೆ ತಿರ್ಕೊಳ್ಳಿ. ನೋಡಿ, ಚೆನ್ನಾಗಿ ಹೊಂದಿಸಿದ್ದೀನಿ. ಇನ್ನೂ ಸ್ವಲ್ಪ ಬೇಯಬೇಕಿದು. ಅದಕ್ಕೆ ಪ್ಲೇಟ್ನ ಮುಚ್ಚಿ ಒಂದೆರಡು ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಳ್ಳೋಣ. ನೋಡಿ, ಮುದ್ದೆ ಚೆನ್ನಾಗಿ ಬೆಂದಿದೆ. ನಾನು ಒಂದು 5 ನಿಮಿಷ ಚೆನ್ನಾಗಿ ತಿರುವಿ ಬೇಯಿಸ್ಕೊಂಡಿದ್ದೀನಿ. ಈಗ ಬೆಂದಿದೆ. ಈಗ ಇಳಿಸ್ಕೊಳ್ಳೋಣ. ಇಳಿಸ್ಕೊಂಡು ಮುದ್ದೆ ಕಟ್ಟೋಣ.
ಮುದ್ದೆ ರೆಡಿ. ವಿಸಿಲ್ ಹೋಗಿದೆ, ತೆಗಿತಾ ಇದ್ದೀನಿ. ನೋಡಿ ನೋಡಿ, ಮೂಲಂಗಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ಮುದ್ದೆ ಮತ್ತು ಮೂಲಂಗಿ ಸಾರು ರೆಡಿಯಾಗಿದೆ. ತಿಂದು ಟೇಸ್ಟ್ ಮಾಡಿ ಕಾಮೆಂಟು ಮಾಡಿ ಹೇಗೆ. ಮೂಲಂಗಿ ಮತ್ತು ಮೂಲಂಗಿ ಸಾರು ಮತ್ತು ಮುದ್ದೆ ರೆಡಿಯಾಗಿದೆ. ಹೀಗೆ ಮಾಡಿ ಹೇಗಿತ್ತು ಅಂತ ಟೇಸ್ಟ್ ಮಾಡಿ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಹೆಚ್ಚೆಚ್ಚು ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.